ಸತ್ಯಣ್ಣನವರಿಂದ ಹಾಗೂ ನಮ್ಮ ಡಿಸ್ಟ್ರಿಕ್ಟ್ನಿಂದ ಅನಿಲ್ ಗುಪ್ತಾಜಿ ಅವರಿಂದ ಸನ್ಮಾನ ಕಾರ್ಯಕ್ರಮ. ಅವರಿಗೆ ಸನ್ಮಾನ ನಮ್ಮ ರೋಟರಿ ಸಂಸ್ಥೆಯಿಂದ ಅನಿಲ್ ಗುಪ್ತಾಜಿ ಅವರಿಗೆ. ಈಗ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಚಾಂಪಿಯನ್ ಒಂದು ಅವಾರ್ಡ್ ಅನ್ನು ತಂದಂತಹ ರಾಘವೇಂದ್ರವರಿಗೆ ನಮ್ಮ ರೋಟರಿ ಸಂಸ್ಥೆಯಿಂದ ಸನ್ಮಾನ ಕಾರ್ಯಕ್ರಮ. MLA ಅವರಿಂದ, MLA ಅವರಿಗೆ ಕೊಡಿ. ನಂತರ ಝೋನಲ್ ಗವರ್ನರ್ ಆಗಿರುವಂತಹ ರಾಜ್ಕುಮಾರ್ ಅವರಿಗೆ ನಮ್ಮ ಸಂಸ್ಥೆ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ. ನಂತರ ಅಸಿಸ್ಟೆಂಟ್ ಗವರ್ನರ್ ಆಗಿರುವಂತಹ ನಮ್ಮ ಪ್ರಸನ್ನರವರಿಗೆ, ರಾಮಲಕ್ಷ್ಮಣ ಸರ್ ಅವರಿಗೆ, ಶಿವೂರ್ ಅವರಿಗೆ ಹಾಗೂ ಎನ್ವೈರನ್ಮೆಂಟ್ ಡೈರೆಕ್ಟರ್ ಆಗಿರುವಂತಹ ಸುರೇಶ್ ದಯವಿಟ್ಟು ಮುಂದೆ ಬರಬೇಕು. ಕಾರ್ಯದರ್ಶಿಯಾಗಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ PS Ramesh ಅವರಿಗೆ ಸನ್ಮಾನ ಕಾರ್ಯಕ್ರಮ.
ಇಷ್ಟಲ್ಲಿ ಶ್ಯಾಮೇಗೌಡನವರಿಗೆ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿ ನಲ್ಲೂರು ವೆಂಕಟರೆಡ್ಡಿನವರು, ನಲ್ಲೂರು ವೆಂಕಟರೆಡ್ಡಿನವರು.
ಪ್ರೆಸಿಡೆಂಟ್.